ಕೊಡ್ತೀರಪ್ಪ? ಹಾದ್ರಿಗಿತ್ತಿ ಮಗ ಅಂತಿರಲ್ಲೋ ಯಪ್ಪ, ರಾಜ್ಕುಮಾರ್ ಅದೇನು. ನಮಸ್ಕಾರ ಮೇಡಮ್, ಇದ ಊರಾರ?
ಏ ಏ, ನೀ ಏನ್ ಹೇಳಕತ್ತಿ? ನನಗೊಂದು ತಿಳಿಯವಲ್ತು.
ನಮಸ್ಕಾರ ಅಂದಿನ್ರಿ ಮೇಡಮ, ನಮಸ್ಕಾರ.
ಓಹೋ, ನಮಸ್ಕಾರ ಅನ್ನಕತ್ತೇನ? ಅಯ್ಯ, ನಿನ್ನ ಬಾಯರ ಬಾಯಿ, ನಮಸ್ಕಾರ ನೆಟ್ಟಗಾಗಿ ಅನ್ನ.
ನಮಸ್ಕಾರ ಅಂದಿನಿ, ಮತ್ತೇನಂದಿನಿ? ಮತ್ತೆ ಇದ ಊರ ನೀವು?
ಹೌದು, ನಾ ಇದ ಊರಕಿ.
ಹೌದಾ?
ನಿಮ್ಮ ಹೆಸರ?
ನನ್ನ ಹೆಸರು ಕುಮಾರ.
ಹಾ, ಏನ್ ಹೆಣ ಎತ್ತಲಿ, ಇದೆಂತ ಹೆಸರ?
ಅಂದ್ರ ನನ್ನ ಹೆಸರು ರಾಜ್ಕುಮಾರ್ ಮಮ್ಮಾಸ ಚೌಡ್ಕಿ ಮಠ.
ಓ, ನಿನ್ನ ಹೆಣ ಎತ್ತಲಿ, ಇದೆ ಅಂತ ಹೆಸರು ಇಟ್ಕೊಂಡು.
ಅಂದ್ರ ನಮ್ಮವ್ವ ಸ್ವಾಮಿಗಳ ಮನೆಗೆ ಜೊತೆಕಿದ್ರು. ನಮ್ಮಪ್ಪ ಬ್ಯಾಡ ಚೂರಿ ಹಾಕಕ್ ಹೋಗಿದ್ದ. ನಮ್ಮವ್ವ ಸ್ವಾಮಿಗಳ ಮನೆ ಕೆಲಸ ಮುಗಿಸ್ಕೊಂಡು ಹೊರಗೆ ಬರೋ ಹೊತ್ನ್ಯಾಗ, ನಮ್ಮಪ್ಪ ಚೂರಿ ಹಾಕಿ ಬರೋ ಹೊತ್ನ್ಯಾಗ ಇದ್ರ ಇದ್ರ ಡಿಕ್ಕಿ ಆತು. ನಮ್ಮ ಅಪ್ಪನ ಚೂರಿ ನಟ್ಟು ನಾ ಹುಟ್ಟಿ ನೋಡು.
ಅವಾಗ ನೀ ಏನ್ ಮಾಡ್ತಿದ್ದಿ?
ನಾ ಏನ್ ಮಾಡ್ಲಿ, ನಾ ರಾಜ್ಕುಮಾರ್.
ಅದೆಲ್ಲ ಹೋಲ್ ಬಿಡು, ಕೊಳ್ಳಾಗಿದೇನ?
ಇದು ಹಾಲಿನ ನಿಪ್ಪಲ್ ಬಟ್ಟಿ. ಅಂದ್ರ ನಮ್ಮವ್ವ ಹೇಳ್ತಿದ್ಲು, ಮಗ ನಿನಗೆ ಹೊಟ್ಟೆ ಸಿದ್ದಪ್ಪ ಅಂದ್ರೆ ನೀನು ನಿನಗೆ ನೀನಾಗಿರಂಗಿಲ್ಲ, ಅದಕ್ಕ ಯಾವತ್ತು ಹೊಟ್ಟೆ ಸಿದ್ದಪ್ಪ ಅಂತ ತಿಳ್ಕೊ, ಕೊಳ್ಳಾಗ ನಿಂಪಲ್ ಬಟ್ಲಿ ಹಾಕೋ ಅಂತಿದ್ಲು. ಹೋಲ್ ಬಿಡು.
ಹೌದೇನು?
ಅಂದಂಗ ನಿಮ್ಮ ಹೆಸರು?
ಅಯ್ಯ, ಇದು ಸಣ್ಣ ಯೂಸ್ ಮಾಡ್ತಾರೆ, ನೀ ಯಾಕೆ ಹಾಕೊಂಡಿ? ನನ್ನ ಹೆಸರ? ನನ್ನ ಹೆಸರು ಬಗ್ಗು.
ಬಗ್ಗ?
ಹೌದು.
ಏ, ಎಲ್ಲಿ ಬಗ್ಗ ಮರೆ, ಇದೇ ಮಂದ್ಯಾಗ ಬಗ್ಗ ಅಂತ ಅಸಹ್ಯತನ. ಹಂಗ ಬಗ್ಗಾಕ ಬರಲ್ಲ, ಒಳಗ್ ಬಗ್ತೀನಿ. ಈಗ ಬಗ್ಗಕ್ ಬೇಡ. ಅದನ್ನ ನೋಡುನು ಬಗ್ತೀನಂತಿ. ಬಗ್ತೀನಿ. ಯಾಕಡೆ ಬಗ್ಲಿ ಹೇಳು? ಏನು ಈ ಕಡೆ ಬಗ್ಲು, ನೀ ಈ ಕಡೆ ಬಗ್ಲು, ಏನು ಒಳಗೆ ಹೋಗಿ ಬಗ್ಲೆ ಹೇಳು?
ಏ, ನಿಮ್ಮವನ್ ಹೆಣ ಎತ್ತಲಿ, ನನ್ನ ಹೆಸರ ಬಗ್ಗು ಬಾಯ್ ಅಂತ ಎಲ್ಲ ಅವ್ರ ಸುರ್ನಾಗ ಬಗ್ಗು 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 ಅಂತಾರ.
ಹಂಗಾರೆ ಹೇಳು ಬಗ್ಗು ಅಂತಂದು. ಒಲೆ, ನಾನು ಫೇಮಸ್ ಪರದೇಶ್ ಸಿಂಗರ್ ಅದೀನಿ.
ಹಾ ಹಾ, ಪರದೇಶಿ ಅಂದ್ರೆ ಯಾರು ದಿಕ್ಕಿರ್ಲಾರ್ದವದೇನ?
ಹಾ, ದಿಕ್ಕಂತಲ್ಲ, ದೇಶ ಬಿಟ್ಟು ಇನ್ನೊಂದು ದೇಶ ಆಡ್ತಾರಲ್ಲ ಆ ಥರ ಸಿಂಗರು. ಹೋಲಿ, ನಾನು ಈ ಊರಿನ ರಘು ಊರು ದೇಸಾಯರ ಮನೆಗೆ ಬಂದೀನಿ. ಮನೆ ತೋರ್ಸು ಸ್ವಲ್ಪ.
ಮನಿ ತೋರ್ಸ್ಲ್ಯಾ?
ಹಾ,
ನಡಿ ಹಂಗಾರ ತೋರಿಸ್ತೀನಿ ನಡಿ ಅವ್ರ ಮನಿ ನಾನು.
ಬಾ ಹೋಗೋಣ ನಡಿ.
ಹೋಗೋ ನಡಿ ಅಂದ್ರ.